ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ನಿದ್ರೆ ಬಗ್ಗೆ. ಹಿಂದೆನೂ ಕೆಲವು ವಿಡಿಯೋಗಳಲ್ಲಿ ನಿದ್ರೆ ಬಗ್ಗೆ ಹೇಳಿದ್ದೀನಿ. ಇವತ್ತು ಅದರ ಕುರಿತು ಸ್ವಲ್ಪ ಮತ್ತಷ್ಟು ವಿವರಗಳನ್ನು ತಿಳಿದುಕೊಳ್ಳೋಣ. ವಿಶೇಷವಾಗಿ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಅದರಲ್ಲಿ ವಿಶೇಷವಾಗಿ ಅರವತ್ತು ವರ್ಷದ ನಂತರ ವ್ಯಕ್ತಿಗಳಿಗೆ ಈ ನಿದ್ರೆ ವಿಚಾರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡ್ತೇವೆ. ಸಾಮಾನ್ಯವಾಗಿ ನೋಡ್ತಾ ಇದ್ದೀವಿ, ಅರವತ್ತು ವರ್ಷ ಆದ ನಂತರ, ಅದಕ್ಕಿಂತ ಮುಂಚೆನೂ ಅಂತ ಇಟ್ಕೊಳ್ಳಿ, ರಾತ್ರಿದು ನಿದ್ದೆ ಬರ್ತಾ ಇಲ್ಲ, ಇದು ದೊಡ್ಡ ಕಾಯಿಲೆ. ರಾತ್ರಿ ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ಆಗೋವರೆಗೂ ನಿದ್ದೆ ಬರ್ತಾ ಇಲ್ಲ, ದೊಡ್ಡ ಕಾಯಿಲೆ ಅಂತ ಒಂದು ಸಮಸ್ಯೆ. ಮತ್ತು ಇದನ್ನು ಹೇಗೆ ಮಾಡಬೇಕು, ಯಾಕೆ ನಿದ್ದೆ ಮಾಡಬೇಕು, ಇದು ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಈಗ ಆ ನಿದ್ರೆ ಬಗ್ಗೆ ಫಸ್ಟ್ ಹೇಳ್ತೀನಿ ನಿಮಗೆ, ಅದಾದಮೇಲೆ ಆ ನಿದ್ರೆ ಯಾಕೆ ಬರಲ್ಲ ಆಮೇಲೆ ಮಾತಾಡ್ತೀನಿ. ನಮಗೆ ಒಂದು ವೇಳೆ ಈ ಹಗಲು ರಾತ್ರಿ ಎಂಬುದು ಸೃಷ್ಟಿ ಆಗದೇ ಇದ್ದಿದ್ದರೆ, ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಹಗಲೇ ಇದ್ದಿದ್ದರೆ ಬಹುಶಃ ಈ ನಿದ್ರೆ ಎಂಬುದೇ ಇರ್ತಿರಲಿಲ್ಲ ಬಹುಶಃ. ಆದರೆ ಸೃಷ್ಟಿಯಲ್ಲಿ ಈ ಜೀವಿಗಳ ಉದ್ಭವಕ್ಕೆ ಮುಂಚೆನೇ ಹಗಲು ರಾತ್ರಿ ಸೃಷ್ಟಿಯಾಯಿತು, ಅದು ನಿಮ್ಗೆ ಗೊತ್ತಿದೆ. ಆದರೆ ಬೇಡ, ಯಾಕೆ ಹಗಲು ಹೆಂಗಾಯಿತು ರಾತ್ರಿ ಹೆಂಗಾಯ್ತು ಅದು ಬೇಡ, ಬಟ್ ಹಗಲಿದೆ ರಾತ್ರಿ ಇದೆ, ಜೀವಿಕಿನ್ನ ತುಂಬ ಮುಂಚೆನೇ. ಈ ಜೀವಿ ಏನಾಯಿತು, ರಾತ್ರಿ ರಾತ್ರಿ ಹೊತ್ತು ಏನು ಕೆಲಸಗಳಿಲ್ವಲ್ಲ, ರಾತ್ರಿ ಹೊತ್ತು ಏನು ಕೆಲಸಗಳಿಲ್ವಲ್ಲ, ಆವಾಗಂತೂ ತುಂಬ ಕತ್ತಲು ಕತ್ತಲು, ಈ ಬೆಳಕು ಅವೆಲ್ಲ ಇರಲಿಲ್ಲ, I mean ಈ ದೀಪಗಳವೆಲ್ಲ ಇರಲಿಲ್ಲ, ಕತ್ತಲಿತ್ತು. ಸ್ವಲ್ಪ ಚಂದ್ರ ಬೆಳಕು ಒಂದು ಬಿಟ್ಟರೆ ಬಹುತೇಕ ಕತ್ತಲೆ ಅಂತ ಹೇಳ್ಬೋದು. ಅಂದರೆ ಕತ್ತಲು ಹಾಗೂ ಬೆಳಕು, ಅಥವಾ ರಾತ್ರಿ ಅಥವಾ ಹಗಲು. ಮತ್ತು ಏನು ಮಾಡ್ಬೇಕು ರಾತ್ರಿ ಹೊತ್ತು ಈಗ ಈ ಜೀವಿ ಏನು ಮಾಡಬೇಕೀಗ? ಏನು ಮಾಡೋಕ್ಕಿಲ್ಲ, ಸುಮ್ಮನೆ ಇರಬೇಕು. ಆ ಕಾರಣದಿಂದಾಗಿ ಈ ಸುಮ್ಮನೆ ಇರಬೇಕಲ್ಲ, ಎಲ್ಲ ಜ್ಞಾನೇಂದ್ರಿಯಗಳು ಸುಮ್ಮನೆ ಇರಬೇಕಲ್ಲ, ಎಲ್ಲ ಪಂಚೇಂದ್ರಿಯಗಳು ಈ ಕರ್ಮೇಂದ್ರಿಯಗಳು ಸುಮ್ಮನೆ ಇರಬೇಕಲ್ಲ. ಆಗ ಈ ನಿದ್ರೆ ಎಂಬ ಒಂದು ವಸ್ತು ಸೃಷ್ಟಿಯಾಯಿತು ಅಥವಾ ಅಭ್ಯಾಸ ಆಯಿತು. ಈ ನಿದ್ದೆಗೆ ಮನುಷ್ಯ ಅಭ್ಯಾಸ, ಮನುಷ್ಯ ಪ್ರಾಣಿ ಟೋಟಲಿ ಮನುಷ್ಯ ಅಂತ ಪರ್ಟಿಕ್ಯುಲರ್ ಮನುಷ್ಯ ಬಗ್ಗೆ ಮಾತಾಡೋಣ. ಮನುಷ್ಯನಿಗೆ ಅಭ್ಯಾಸ ಆಯಿತು, ಅನಿವಾರ್ಯ. ಯಾಕಂದರೆ ಪ್ರಾಣಿ ಈ ಪರಿಸರಕ್ಕೆ ರೆಸ್ಪಾನ್ಸ್ ಮಾಡುತ್ತದೆ, ಪರಿಸರಕ್ಕೆ ಅದು ತನ್ನ ಬದಲಾವಣೆ ಮಾಡ್ಕೊಳುತ್ತೆ ತನ್ನ ತನ್ನ ಉಳಿವಿಗಾಗಿ. ಅದೇ ರೀತಿ ಮನುಷ್ಯನು ಈ ನಿದ್ದೆಗೆ ಹೊಂದ್ಕೊಂಡು ಅಭ್ಯಾಸ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ರೆಸ್ಪಾನ್ಸ್ ಮಾಡ್ತಾ ನಿದ್ರೆ ಎಂಬುದು ಆತನಿಗೆ ಅಭ್ಯಾಸ ಆಗ್ಬಿಡ್ತು, I mean ಸೃಷ್ಟಿ ಆಯಿತು.
ಇರಲಿ, ಅದರ ಬಗ್ಗೆ ಆಳವಾಗಿ ಹೋಗೋದು ಬೇಡ. ಮತ್ತು ನಿದ್ರೆಗೆ ಬರೋಣ. ಸುಮಾರು ಒಂದು ಮನುಷ್ಯನಿಗೆ ಆರೋಗ್ಯವಿರಬೇಕಾದ್ರೆ ಎಂಟು ಗಂಟೆ ನಿದ್ರೆ ಬೇಕು. ವಯಸ್ಸಾಗ್ತಾ ಆಗ್ತಾ ಇನ್ನೂ ಸ್ವಲ್ಪ ಕಡಿಮೆ ಆಗಿ ನಡೀತದೆ. ಅವನು ಅರವತ್ತು ವರ್ಷದಲ್ಲಿ ಇರೋ ವ್ಯಕ್ತಿಗೆ ಒಂದು ಆರು ಗಂಟೆ ನಿದ್ದೆ ಸಾಕು, ಏನು ಜಾಸ್ತಿ ನಿದ್ರೆ ಬೇಕಾಗಿಲ್ಲ. ಇರಲಿ, ಈಗ ಏನು ಸಮಸ್ಯೆ ಆಗ್ತದೆ, ಯಾಕೆ ನಿದ್ರೆ ಬರ್ತಾ ಇಲ್ಲ ಅಂದರೆ, ನಿದ್ರೆ ಬರೋದು ಸಹಜ, ಬರ್ತಾ ಇಲ್ಲ ಎಂಬುದು ಮೀನಿಂಗ್ಲೆಸ್. ಅದು ನಿದ್ರೆ ಎಂಬುದು ತೀರಾ ಸಹಜ ಪ್ರಾಣಿಗೆ, ಯಾವ ಎಫರ್ಟು ಬೇಕಾಗಿಲ್ಲ, ಸುಮ್ಮನೆ ನಿದ್ದೆ ಬರ್ತದೆ. ಎಫರ್ಟ್ ಬೇಕಾಗಿಲ್ಲ, ನಿದ್ದೆ ಮಾಡೋಕ್ಕೆ ಎಫರ್ಟ್ ಯಾವುದೂ ಬೇಕಾಗಿಲ್ಲ. ನಿದ್ರೆ ಮಾಡೋಕ್ಕೂ ಎಫರ್ಟ್ ಇದೆ ಅಂದರೆ ನಮ್ಮ ದೌರ್ಭಾಗ್ಯ. ನೀ ಸಹಜವಾಗಿ ತಾನಾಗಿ ನಿದ್ದೆ ಬರೋವಂಥ ವಿಚಾರಗಳು ಸಹ ನಾವು ನಿದ್ದೆ ಬರ್ತಾ ಇಲ್ಲ, ಆ ಬ ಯಾಕೆ ಬರ್ತಾ ಇಲ್ಲ, ಬರುವ ಹಾಗೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ನಮ್ಮಷ್ಟು ನತದ್ರಷ್ಟರು ಇನ್ಯಾರೂ ಇಲ್ಲ, ಅಷ್ಟೊಂದು ದುರಾದೃಷ್ಟವಂತರು ಯಾರೂ ಇಲ್ಲ. ಯಾಕೆ ನಿದ್ದೆ ಬರ್ತಾ ಇಲ್ಲ? ಸಿಂಪಲ್ ರೀಸನ್, ದೈಹಿಕವಾಗಿ ಶ್ರಮ ಇಲ್ಲ. ಆ ವಯಸ್ಸಲ್ಲಿ ಇರಲ್ಲ, ಅದು ಪ್ರಶ್ನೆ ಬೇರೆ. ದೈಹಿಕವಾಗಿ ಶ್ರಮ ಇಲ್ಲ ಮೊದಲು ಕಾರಣ. ಮಾನಸಿಕವಾಗಿ ತೀರಾ ಯೋಚನೆಗಳು, ಆ ಯೋಚನೆ ಮಿತಿಯೇ ಇಲ್ಲ. ಅನೈತಿಕ ವಿಚಾರಗಳು, ಸರಿಯಾದ ಆಹಾರಗಳನ್ನು ತೆಗೆದುಕೊಳ್ಳ ಇರುವುದು, ಜೈವಿಕ ಕ್ರಿಯೆಗಳು ಯಾವ ಥರ ಆಗಬೇಕೋ ಆ ಥರ ಇಲ್ಲದೇ ಇರುವುದು, ನಂತರ ಎಲ್ಲ ರೀತಿಯ ಈ ಮಾಲಿನ್ಯಗಳು, ಇವು ನಿದ್ರೆ ಬರದೇ ಇರ್ತಕ್ಕಂಥ ಕಾರಣಗಳು. ಇಲ್ಲದಿದ್ದರೆ ಮನುಷ್ಯನಿಗೆ ಹಿಂದೆ ಒಂದಿಷ್ಟು ಸಂಜೆ ಊಟ ಆದ ಕೂಡಲೇ ಹೆಂಗೆ ಮಾಡ್ಕೊಳ್ತಿದ್ದ ಅಂದರೆ ಅವನು ಹೆಚ್ಚ ಬಹುತೇಕ ಡೆಡ್. ನಿದ್ರೆ ಮನುಷ್ಯ ಸಾವಿಗೆ ಸಮ ಅವನು, ಆ ಥರ ಇರ್ತಿದ್ದ. ಇವತ್ತು ನಮ್ಮ ಪಕ್ಕದಲ್ಲಿ ಯಾರನ್ನ ನಡ್ಕೊಂಡು ಹೋದ್ರೆ ಆ ಶಬ್ದ ನಮ್ಗೆ ಗೊತ್ತಾಗ್ತದೆ. ಅಂದರೆ ನಿದ್ದೆ ಎಂಬುದು ಇಲ್ಲ ಮನುಷ್ಯನಲ್ಲಿ. ಟ್ಯಾಬ್ಲೆಟ್ಸ್ ತಗೊತಾನೆ, ಡ್ರಿಂಕ್ಸ್ ತಗೊತಾನೆ, ಆಲ್ಕೋಹಾಲ್ ತಗೊತಾನೆ, ಈ ಡ್ರಗ್ಸ್ ತಗೊತಾರೆ, ನಿದ್ದೆ ಬರಲಿಕ್ಕೆ. ಇದಕ್ಕಿನ್ನ ಮಾನ ಮರ್ಯಾದೆ ವಿಚಾರ ಇನ್ನೇನ ಆಯ್ತಾ? ನಿದ್ರೆ ಅದು ಅದು ತಾನೇ ಬರಬೇಕದು, ಬರಲ್ಲ, ತಾವು ನಮ್ಮ ಮಲ್ಕೋಬೇಕಷ್ಟೇ. ಅದರ ಬಗ್ಗೆ ಮಾತಾಡ್ತಿರೋದು ನಾನು. ಇರಲಿ, ಈಗೇನು ಮಾಡಬೇಕೀಗ? ಮೊದಲನೇದಾಗಿ ಹಗಲೊತ್ತು ನಿದ್ದೆ ಮಾಡೋದು ಬಿಡಬೇಕು. ಮಧ್ಯಾಹ್ನ ಅಂತೂ ಸಾಧ್ಯ ಅಷ್ಟು ಏನೂ ಕೆಲಸ ಇದ್ದ ಇದ್ದ ಇದ್ದೇ ಇರುವಾಗ ಮನೆಯಲ್ಲೇ ಇರೋ ವ್ಯಕ್ತಿಗಳಿಗೆ ವಿಶೇಷವಾಗಿ ಅರವತ್ತು ವರ್ಷದ ನಂತರ ಸ್ವಲ್ಪ ಹೊತ್ತು ಮಧ್ಯಾಹ್ನ ಮಾಡ್ಕೊಳ್ಳೋ ಅಭ್ಯಾಸ ಇರ್ತದೆ. ಒಂದು ಗಂಟೆ ಎರಡು ಗಂಟೆ ಮಧ್ಯಾಹ್ನ ಮಾಡ್ಕೊಳ್ತಾರೆ. ಅದನ್ನು ಬಿಡಬೇಕು, ಮೊದಲನೇ ಕೆಲಸ.
ಎರಡನೇ ಕೆಲಸ, ನಾವು ಮಲಗೋ ಸಂದರ್ಭದಲ್ಲಿ ಯಾವುದೇ ಬೆಳಕಿರಬಾರ್ದು, ತುಂಬ ಕತ್ತಲಿರಬೇಕು. ಆ ಕತ್ತಲಿಗೆ ಏನಾಗ್ತದೆ, ನಮ್ಮಲ್ಲಿ ಮೆಲಟೋನಿನ್ ಎಂಬ ಹಾರ್ಮೋನ್ ಬಿಡುಗಡೆ ಆಗ್ತದೆ ನಿದ್ದೆ ಮಾಡಲಿಕ್ಕೆ. ಅದು ನಿದ್ದೆ ಬರೋ ಹಾಗೆ ಮಾಡ್ತದೆ, ಅದು ಕೆಲಸ ಅದು. ನಂತರ ಬೆಳಗ್ಗೆ ಕಾರ್ಟಿಸೋಲ್ ಎಂಬ ಹಾರ್ಮೋನ್ ಬಿಡುಗಡೆ ಆಗ್ತದೆ, ಅದರ ಕೆಲಸ ನಮ್ಮನ್ನು ಎಬ್ಬಿಸೋದು. ಬೆಳಕಲ್ಲಿ ಅಂದರೆ ನಮ್ಮ ಎಬ್ಬಿಸ್ಬೇಕಾದ್ರೆ, ಎಚ್ಚರಗೊಳ್ಬೇಕಾದ್ರೆ ಕಾರ್ಟಿಸೋಲ್, ನಿದ್ದೆ ಬರಬೇಕಾದ್ರೆ ಹಾ ಇದು ಮೆಲಟೋನಿನ್ ಎಂಬ ಹಾರ್ಮೋನ್ಸ್ ಪ್ರಭಾವ ಅದು. ಅಂದರೆ ಏನು, ತುಂಬ ಕತ್ತಲಿರಬೇಕು ನಮ್ಮ ಟೋಟಲ್ ಟೋಟಲ್ ಆ ಏನು ಬೆಡ್ ಲೈಟ್ ಅಂತಿಲ್ಲ, ಅದೂ ಇರಬಾರ್ದು. ಇದು ಎರಡನೇದು. ಮೂರನೇದು, ಸಾಧ್ಯವಷ್ಟು ರಾತ್ರಿ ಹೊತ್ತು ವಯಸ್ಸಾದ ಮೇಲೆ, ಅಲ್ಲ ಎಲ್ಲರಿಗೂ ಅನ್ವಯ ಇದು, ಅದು ವಯಸ್ಸಾದ ಮೇಲೆ ಹಣ್ಣು ತಗೊಳ್ಳಿ, ಹಣ್ಣು, ನಟ್ಸು, ಸೀಡ್ಸು, ಇಂಥವೇ ತಗೊಳ್ಳಿ ಆಹಾರ. ಬೇಯಿಸಿದ ಆಹಾರ ಬೇಡ. ನಿದ್ದೆ ಬರಲಿಕ್ಕೆ ಇದು ಭಾಳ ಮುಖ್ಯ, ಇದು ನಿದ್ದೆ ಬರಲಿಕ್ಕೆ. ನಂತರ ಇನ್ನೊಂದು ಮುಖ ಹೇಳ್ತೀನಿ ನಿದ್ದೆ ಬಗ್ಗೆ. ನಿಮಗೆ ನಿದ್ದೆ ಬರ್ತಾಯಿಲ್ಲ ಅಂದರೆ ಕೆಲವರು ಮಾತ್ರ ಅನ್ವಯ ಇದು, ನಿದ್ದೆ ಬರ್ತಾಯಿಲ್ಲ, ಹತ್ತು ಗಂಟೆ ಆಯಿತು, ಹನ್ನೊಂದು ಗಂಟೆ ಆಯಿತು, ಹನ್ನೆರಡು ಗಂಟೆ ನಿದ್ದೆ ಬರ್ತಾಯಿಲ್ಲ ಅಂತ ಇಟ್ಕೊಳ್ಳಿ. ನೀವು ನಿಜ ಹೇಳ್ತೀನಿ, ಕೆಲವರಿಗೆ ಅದು ದೇವರು ಕೊಟ್ಟ ವರ, ಅದು ಶಾಪ ಅಲ್ಲ, ರೋಗ ಅಲ್ಲ, ಸಮಸ್ಯೆ ಅಲ್ಲ. ಬರೀಬೋದು, ತನ್ನ ಪ್ರತಿಭೆಯ ಬಗ್ಗೆ ಯೋಚನೆ ಮಾಡ್ಬೋದು. ಸಾಹಿತಿಗಳಿಗೆ, ಕಲಾವಿದರಿಗೆ, ಪ್ರತಿಭಾವಂತರಿಗೆ, ಚಿಂತಕರಿಗೆ, ಸಂಶೋಧಕರಿಗೆ, ವಿಜ್ಞಾನಿಗಳಿಗೆ ಅದು ವರ. ನಿಮಗೆ ಎಲ್ಲರೂ ಮಲಗಿರ್ತಾರೆ, ಪ್ರಪಂಚ ಮಲಗಿರ್ತಾರೆ, ನೀವು ಒಂಟಿಯಾಗಿರ್ತೀರಾ, ಯಾವುದೇ ಕೆಲಸ ಇರಲ್ಲ. ಆಗ ನಿಮ್ಮ ಒಂದು ಕ್ರಿಯೇಟಿವಿಟಿ ಜಾಸ್ತಿ ಆಗ್ತದೆ. ಯಾರಿಗೆ ಕ್ರಿಯೇಟಿವಿಟಿ ಜಾಸ್ತಿ ಆಗೋದು? ಯಾರು ವೃತ್ತಿಯಲ್ಲಿರ್ತಾರೆ, ಯಾರಿಗೆ ಸಾಹಿತಿಗಳು, ಯಾರು ಕಲಾವಿದರು, ಯಾರು ವಿಜ್ಞಾನಿಗಳು, ಯಾರು ಸಂಶೋಧಕರು, ಯಾರು ಚಿಂತಕರು, ಅದಕ್ಕೆ ಆ ಕ್ರಿಯೇಟಿವಿಟಿ ಉಂಟಾಗ್ತದೆ. ಅದು ಆ ಸಮಯ ನಿಮಗೆ ತುಂಬ ಅನುಕೂಲಕರವಾಗಿರ್ತದೆ. ರೋ ನಿದ್ದೆ ಇಲ್ಲದೆ ಇರೋದಕ್ಕೆ ರೋಗ ಅಲ್ಲ ಅದು. ರೋಗ ಥರ ನೀವು ಪರಿವರ್ತನೆ ಮಾಡ್ಕೋಬೇಡಿ. ಹ್ಯಾಪಿಯೆಸ್ಟ್ ಥಿಂಗ್ ಅದು. ಬಳಸಿಕೊಂಡರೆ ಬಳಸಿಕೊಂಡರೆ ಅದು ತುಂಬ ಅದ್ಭುತವಾದ ವಿಚಾರ. ಯಾರಿಗೆ ಶಾಪ ಅದು, ಯಾರಿಗೆ ಸಮಸ್ಯೆ ಅದು? ಒಂದು ಗೊತ್ತು ಗುರಿ ಇರು ಇರುವುದಿಲ್ಲ, ವಾಸ್ತವ ವಾಸ್ತವ ಅರಿವಿರಲ್ಲ, ಆರೋಗ್ಯ ಬಗ್ಗೆ ಗೊತ್ತಿರಲ್ಲ, ದುಶ್ಚಟಗಳಿಗೆ ಬಲಿಯಾಗಿರ್ತಾರೆ, ಅನೈತಿಕವಾಗಿರ್ತಾರೆ. ಇಂಥವ್ರಿಗೆ ಸಮಸ್ಯೆ ಅದು. ಒಳ್ಳೆಯ ವ್ಯಕ್ತಿಗಳಲ್ಲ. ಒಳ್ಳೆಯ ವ್ಯಕ್ತಿಗಳು, ಚಿಂತಕರು, ವಿಜ್ಞಾನಿಗಳು, ಇಂಥವ್ರಿಗೆ ಅದು ವರ. ಮಾಡಿ, you please enjoy it, enjoy it. Enjoy ಮಾಡೋದನ್ನು ನೀವು ನಿದ್ದೆ ಬರ್ತಾ ಎಂಬುದು ಎಂಜಾಯ್ ಮಾಡಿ. ಅವಾಗ ನಿದ್ದೆ ಬರ ನಿದ್ದೆ ಎಂಬುದು ನಿಮಗೆ ಸಮಸ್ಯೆನಲ್ಲ. ನೀವು ಬರೀತೀರೋ, ಯೋಚನೆ ಮಾಡ್ತೀರೋ, ಚಿಂತನೆ ಮಾಡ್ತೀರೋ, ಇನ್ನೇನು ಮಾಡ್ತೀರೋ, ಆ ಕ್ರಿಯೇಟಿವಿಟಿ ಇರಲಿ ನಿಮ್ಮಲ್ಲಿ. ಅವಾಗ ನಿಮಗೆ ಆ ಅರವತ್ತು ವರ್ಷದ ನಂತರ ಆ ಮುದಿತನ ಅಂತ ಹೇಳ್ತೀವಲ್ಲ, ಆ ಆ ಮುದಿತನ ಇರಲ್ಲ. ಬ್ರೈನ್ ತುಂಬ ಶಾರ್ಪಾಗಿರ್ತದೆ. ಸ್ವಲ್ಪ ಆರೋಗ್ಯ ಕಾಪಾಡ್ಕೊಳ್ಳಿ, ಸ್ವಲ್ಪ ಎಷ್ಟು ಸಾಧ್ಯವಷ್ಟು ದೇಹಕ್ಕೊಂದು ಪರಿಶ್ರಮ ಕೊಡಿ, ಮನಸ್ಸಿಗೆ ಪರಿಶ್ರಮ ಕೊಡಿ, ನೈತಿಕತೆಗೆ ಬೆಲೆ ಕೊಡಿ. ಆವಾಗ ನಿಮಗೇನು ಅನಿಸಲ್ಲ, ಏನು ಅನ್ಸಲ್ಲ. ಜೊತೆಗೆ ನಿಮ್ಮನ್ನು ಬೆಳೆಸುತ್ತದೆ. ಈ ಅರವತ್ತು ವರ್ಷಗಳಲ್ಲಿ ಏನೋ ಮಾಡಬೇಕು ಅಂತ ಇರ್ತೀರ, ಏನು ಮಾಡೋಕ್ಕಾಗಲ್ಲ. ಆ ಜೀವನ ಜಂಜಾಟದಲ್ಲಿ ಎಲ್ಲ ಬಿಟ್ಟಿರ್ತೀರ. ಅದನ್ನು ಮತ್ತೀಗ ಏನು ರೀಸ್ಟಾರ್ಟ್ ಮಾಡಿ, ಪುನರಾರಂಭ ಮಾಡಿ. ಯಾವ ಕೆಲಸಗಳು ನಾವು ಮಾಡಬೇಕು ಅಂತ ಇದು ಮಾಡೋಕ್ಕಾಗಿರಲಿಲ್ಲವೋ ಅದನ್ನು ಸ್ಟಾರ್ಟ್ ಮಾಡಿ, ಮತ್ತು ಜೀವನ ಹೊಸ ಜೀವನ ಆರಂಭ ಮಾಡಿ. ಆಗ ನಿಮಗೆ ಈ ನಿದ್ದೆ ಎಂಬುದು ಇಲ್ಲ, ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ತೀರಲ್ಲ, ಅದು ನಿಮಗೆ ತುಂಬ ತುಂಬ ಹೆಲ್ಪ್ ಆಗ್ತದೆ, ಅನುಕೂಲ ಆಗ್ತದೆ, ಅದೊಂದು ಅವಕಾಶ ಆಗುತ್ತದೆ. ಆಯಿತು, ನಿದ್ದೆ ಮಾಡೋಣ ಅಂತ ಇಟ್ಕೊಳ್ಳಿ, ಇಲ್ಲಿ ಅದು ಪ್ರಶ್ನೆ. ಈ ವೆರಿ ಸಿಂಪಲ್. ಹಗಲೊತ್ತು ನಿದ್ದೆ ಮಾಡಬೇಡಿ, ದೇಹಕ್ಕೆ ಶ್ರಮ ಕೊಡಿ. ಹಲವು ಏನು ಪದೇ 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 ಚಿಂತೆ ಮಾಡ್ತಾ ಇರ್ತಕ್ಕಂಥ ಸ್ವಭಾವ ಬಿಡಿ, ನೆಗೆಟಿವ್ ಯೋಚನೆ ಬೇಡ, ನೈತಿಕವಾಗಿರಿ. ಸ್ವಲ್ಪ ತಡವಾಗಿ ನಿದ್ದೆ ಬರ್ತದೆ. ಅಂದರೆ ಒಂಬತ್ತು ಗಂಟೆ, ಎಂಟು ಗಂಟೆಗೆ, ಹತ್ತು ಗಂಟೆ ನಿದ್ದೆ ಬರಬೇಕಾಗಿತ್ತು, ಒಂದು ಗಂಟೆ ತಡವಾಗಿ ಬರ್ತದೆ. ಪ್ರಶಾಂತ ನಿದ್ದೆ ಮಾಡಿ, ನಿದ್ದೆ ಬಂದೇ ಬರ್ತದೆ. ಇದರಲ್ಲಿ ಏನು ನಿಮಗೆ ಅನುಮಾನ ಇಲ್ಲ. ಇನ್ನೇ ಅನುಮಾನ ಇದ್ದರೆ ನಿಮಗೆ ಕಾಲ್ ಮಾಡಿ ಸಲಹೆ ಸಲಹೆಗೋಸ್ಕರ. ನಂತರ ಮುಂದು ಮುಂದುವರಿತಾ ಹೇಳುವುದೆಂದರೆ, ಈ ಸರಣಿ ವಿಡಿಯೋಗಳ ಮೂಲಕ ನಿಮಗೆ ಎಲ್ಲರಿಗೂ ಗೊತ್ತಿದೆ, ಆರೋಗ್ಯ ಕ್ರಾಂತಿ ಮಾಡಲಿಕ್ಕೆ ಮೂರು ದಿನಗಳ ಸತ್ಯಾಗ್ರಹವನ್ನು, ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಿಮ್ಗೆ ಗೊತ್ತಿದೆ. ತುಂಬ ಮಹತ್ತರವಾದ ಒಂದು ಅದು ಈವೆಂಟ್, ಅದು ಮಹತ್ತರವಾದ ಘಟನೆ ಅದು. ನಿಮ್ಮ ನೈತಿಕ ಬೆಂಬಲ ಬಯಸ್ತಾ ಇದ್ದೀನಿ. ಯಾವ ಯಾವ ಥರ ನೈತಿಕ ಬೆಂಬಲ ಬಯಸ್ತಾ ಇದ್ದೀನಿ ಅಂದರೆ, ನೀವು ಸಬ್ಸ್ಕ್ರೈಬ್ ಮಾಡುವ ಮೂಲಕ, ಶೇರ್ ಮಾಡುವ ಮೂಲಕ, ಲೈಕ್ ಮಾಡುವ ಮೂಲಕ, ಕಾಮೆಂಟ್ ಮಾಡುವ ಮೂಲಕ ಈ ಯಾಗದಲ್ಲಿ ನೀವು ಭಾಗಿಯಾಗಿ ದೇವ್ ನೈತಿಕ ಬೆಂಬಲ ಕೊಡಿ. ಧನ್ಯವಾದಗಳು.